ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ ಸರ್.
ಸರ್, ಇದು TATA Ace HT ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹ್ಞೂ ರೀ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2014ರ ಅದು.
ಓನರ್?
ಓನರ್ ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅದಾವ ರೀ. ನಿಮ್ಗೆ ನಿಮ್ಮ ಕಡೆ ಒಮ್ಮೆ ಕಳ್ಸಿದ್ರಿ. ಸೇಲ್ ಇದು ಮಾಡಿದ್ರಿ ನೀವು, ಆದ್ರೆ ಅದು ಸೇಲ್ ಆಗವಲ್ದದು.
ಹೌದಾ?
ಮತ್ತೆ ಈಗ ಬೇರೆ ಟೈಪ್ ಬಿಟ್ಟೆ ನಾನು, ಯಾಕಂದ್ರೆ 1 ಲಕ್ಷ ಕೊಟ್ರೆ ಸಾಕಂತ ಬಿಟ್ಟೆ ನಾನು.
ಹೌದಾ?
ಮುಂಚೆ ಒಂದು ಬಿಟ್ಟಿದ್ದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾಂ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 1,50,000 ಹೊಡೈತ್ರಿ.
ಟೈರ್ ಕಂಡೀಷನ್ ಅಣ್ಣ?
80% ಅದಾವ ರೀ.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, 1.36 ಲೋನ್ ಐತ್ರಿ.
ಲೋನ್ ಐತೆ, ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಇಲ್ರಿ, ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೋದ್ರಿ ಅವರು. ತಿಂಗಳಿಗೆ 6,200 ರೂಪಾಯಿ ಕಂತಿದೆ.
ತಿಂಗಳಿಗೆ 6,200?
ಹ್ಞೂ.
ಕ್ಲಿಯರ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ರೀ.
TATA Ace HT ಅಲ್ಲ ಇದು?
HT ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹ್ಞೂ ರೀ, ಇಂಜನ್ ಕಂಡೀಷನ್ ಎಲ್ಲ ಚೆನ್ನಾಗಿ ಓಕೆ ಅದ್ರ, ಗುಡ್ ಐತ್ರಿ. ಅವ್ರು ತಗೊಂಡ್ ನೆನ್ಸ್ಬೇಕು ತಗೊಳ್ರಿ ಸರ್.
ತಿಂಗಳಿಗೆ ಎಷ್ಟು? 6,200?
ಹ್ಞೂ ರೀ, 6,200 ತಿಂಗಳಿಗೆ.
ಇನ್ನು ಎಷ್ಟು ಕಂತಿದೆ ಇದು?
ಇನ್ನು 22 ಅದಾವ ರೀ. 22ರಾಗ ಈಗ ಸದ್ಯ ಇನ್ನೊಂದು 2 ದಿನದಾಗ ಬಂತ್ರಿ ಅದು.
ಹ್ಞೂ ಹ್ಞೂ ಹಿಂದೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಹೊಸದು ಮಾಡ್ಸಿದ್ರಿ.
ಎಲ್ಲ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಹಾವೇರಿ ರೀ.
ಹಾವೇರಿ?
ಹ್ಞೂ ರೀ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಷ್ಟ್ರ ಅಂದ್ರೆ ಏನ್ರಿ, ಅದ ರೀ ಎಲ್ಲ ಓಟು ಹಿಂದಲ್ದ ಡಬ್ ಏನೈತಲ್ರಿ, ಅದನ್ನೆಲ್ಲ ಬುಡಕ್ಕೆ ಅಂಗ್ಲಾರ್ ಇಡಿಸಿ ಇದನ್ನ ಹಾಕ್ಸಿದ್ರಿ ಸೀಟ, ಬಸ್ಸಿನ ಸೀಟ.
ಮುಂದ್ಗಡೆ ಬಂಪರ್ ಹಾಕ್ಸಿದ್ರ, ಲೈಟಿಂಗ್ಸ್?
ಹಾಂ, ಎಲ್ಲ ಹಾಕ್ಸ್ಯಾರ.
ಎಷ್ಟು ಕೇಳ್ತಾರೆ ಗಾಡಿಗೆ ರೇಟು?
ಈಗ ನಾನು 1 ಲಕ್ಷ ಕೊಟ್ಟು ಒಯ್ಬೋದು ರೀ, ಅವ್ರು ಲೋನ್ ಕಂಟಿನ್ಯೂ ಮಾಡ್ಕೋಬೋದು.
1 ಲಕ್ಷ ಏನು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಏನ್ ಸರ್, ನನಗೀಗ ಭಾಳ ಇದನ್ನ ಲುಕ್ಷಣ ಆಗೈತ್ರಿ. ಅದಕ್ಕೆ 1 ಲಕ್ಷ ಏನ್ ಒಂದು ನೋಡೋಣ ಸರ್, ಒಂದ್ ನಿಮ್ಮ ಮತ್ತೆ ಬಂದ್ರೆ ಒಂದ್ 5,000 ಬಿಡೋಣ.
ಇನ್ನೊಂದು 5,000 ಬಿಡ್ತೀರಾ?
ಹ್ಞೂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಇಲ್ಲ ಯಾರ ಮುಖಾಂತರ ಅಗ್ರಿಮೆಂಟ್ ಮಾಡಿ.
ಹ್ಞೂ ಸರ್.
ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್.
Thank you.